ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 ಡೇಸ್ ವಾಯ್ಸ್, ನಿಮ್ಮ ಚಾನಲ್. ದಾವಣಗೆರೆ ಸುತ್ತಮುತ್ತ ಸಮಗ್ರ ಸುದ್ದಿಗಳಿಗಾಗಿ ದಯವಿಟ್ಟು ನಾವು ಕಳಿಸಿದ ಲಿಂಕ್ ಓಪನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ದಾವಣಗೆರೆಯ ಗಲ್ಲಿ ಗಲ್ಲಿಗಳಲ್ಲೂ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಭಕ್ತರ ಸಾಗರವು ಅಭೂತಪೂರ್ವಕವಾಗಿತ್ತು. ನಗರದ ಎಲ್ಲೆಡೆ ಪ್ರಸಾದದ ವ್ಯವಸ್ಥೆ, ಪಾನಕ ಕೋಸಂಬರಿ ವ್ಯವಸ್ಥೆ ಮಾಡಲಾಗಿತ್ತು. ಭಕ್ತರ ಸಂಭ್ರಮ ಮತ್ತು ಭಕ್ತಿ ಅಯೋಧ್ಯೆಯಲ್ಲಿನ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಮನಮುಟ್ಟುವಂತಿತ್ತು.
ಇವಾಗ ಉದ್ಘಾಟನೆ ಆಗ್ತಾ ಇರೋದು ಈ ದಿನ ನಮ್ಮ ರಾಜ್ಯಕ್ಕೆ
ಈ ಸಂಭ್ರಮ ಆಚರಣೆಗೆ ಮಹಿಳೆಯರು ಕೂಡ ತಮ್ಮ ಮನೆಯಿಂದ ಹೊರಬಂದು ತಮ್ಮ ಭಕ್ತಿ ಸಾಗರವನ್ನು ಶ್ರೀರಾಮಚಂದ್ರನ ಪಾದಕ್ಕೆ ಸಮರ್ಪಿಸಿದರು.
ಈಗ ಹುತಾತ್ಮರಾಗಿರೋರು
ದಾವಣಗೆರೆಯ ಜಾಲಿನಗರದ ಮಹಿಳೆಯ ಪ್ರಮುಖರೊಬ್ಬರು ಶ್ರೀಮತಿ ಚೇತನಾ ಕುಮಾರ್ ಅವರು ಕೂಡ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಬಗ್ಗೆ, ಇತಿಹಾಸದ ಬಗ್ಗೆ ನೆನಪಿಸಿದರು.
ತುಂಬ ವಿಜೃಂಭಣೆಯಿಂದ ರಾಮಜ್ಯೋತಿಯನ್ನು ತುಂಬ ಚೆನ್ನಾಗಿ ಆಚರಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕದ ಜನತೆ ಕೂಡ ಇದಕ್ಕೆ
ಬಂತು ನನಗೆ. ಕಾರಣ ಅಂತಂದರೆ, ನಮ್ಮ ಹಿರಿಯರು ಅಷ್ಟೊಂದು ಹೋರಾಟಗಳನ್ನು ಮಾಡಿ, ತಮ್ಮ ಮನೆ ಮಠವನ್ನು ಬಿಟ್ಟು, ತಮ್ಮ ಪ್ರಾಣವನ್ನು ಆಹುತಿ ಕೊಟ್ಟು ಈ ಒಂದು ಸುಂದರ ಕ್ಷಣಕ್ಕೆ ನಮ್ಮನ್ನು ಸಾಕ್ಷಿದಾರನ್ನಾಗಿ ಮಾಡಿ ಹೋಗಿದ್ದಾರೆ ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಎಷ್ಟು ನೆನೆದ್ರು
ದಾವಣಗೆರೆ ಜಿಲ್ಲಾ ಮಿನಿಗುಡ್ಸ್ ಕ್ಯಾರಿಯರ್ ಮಾಲೀಕರು ಮತ್ತು ಚಾಲಕರ ಸಂಘದ ಅಧ್ಯಕ್ಷ ಶರಣಪ್ಪ ಅಂಬಾರಿ ಮತ್ತು ಸಮಗ್ರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಜಗದೀಶ್, ಸದಸ್ಯರಾದ ಜಗದೀಶ್, ಶರಣಗೌಡ ಬಿರಾದಾರ್, ಶಾಂತಪ್ಪ ಕಲಬುರ್ಗಿ, ಮುತ್ತುರಾಜ್ ಮತ್ತು ತರಕಾರಿ ಸುನಿಲರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಮತ್ತು ಸಾರ್ವಜನಿಕರು ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಯಾವುದೇ ಭೇದ ಭಾವವಿಲ್ಲದೆ ದೇಶಕ್ಕೆ ದೇಶವೇ ಸಂಭ್ರಮಿಸುವ ಈ ಕಾರ್ಯಕ್ರಮವನ್ನು ದಾವಣಗೆರೆಯಲ್ಲಿಯೂ ಕೂಡ ಬಹಳ ವಿನೂತನವಾಗಿ ಮತ್ತೊಂದು ದೀಪಾವಳಿ ಆಚರಿಸಿದಂತಾಗಿತ್ತು.
ಹಾಗೂ ವಿವಿಧ ಅಂಗಡಿ ಮುಂಗಟ್ಟುಗಳ ಮಾಲೀಕರ ಸಂಘ, ಸಮಗ್ರ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಈ ಒಂದು ಶ್ರೀರಾಮ ಜನ್ಮ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ದಾವಣಗೆರೆಯ KR ರಸ್ತೆಯಲ್ಲಿರ್ತಕ್ಕಂಥ ವಿದ್ಯುತ್ ಬಿಲ್ಡಿಂಗ್ನಲ್ಲಿ ಬಹಳ ಸೊಗಸಾಗಿ ಅವರೇ ವೈಯಕ್ತಿಕವಾಗಿ ಯಾವುದೇ ಒಂದು ದೇಣಿಗೆಯನ್ನು ಸಂಗ್ರಹಿಸದೆ, ಇದು ತುಂಬ ಸಂತೋಷದ ವಿಚಾರ. ಯಾಕೆ ಅಂತಂದರೆ ಈ ಒಂದು ರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಅವರ ಸ್ವಇಚ್ಛೆಯಿಂದ ಅವರ ದುಡಿದಂಥ ಹಣದಲ್ಲಿ ಎಲ್ಲರೂ ಕೂಡ ಸಂಗ್ರಹಣೆ ಮಾಡಿ ಇವತ್ತು ಸಾವಿರಾರು ಜನಕ್ಕೆ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬ ಹೆಮ್ಮೆಯ ವಿಚಾರ. ಇಂಥ ಕಾರ್ಯಕ್ರಮಗಳು ಇಲ್ಲಿ ಅನೇಕ ನಡೀತಾ ಇದ್ದಾವೆ. ಬೆಳಕಿಗೆ ಬರ್ತಾ
ಅನ್ನದಾನ ಸಂತರ್ಪಣೆ ಇದೆ. ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಶ್ರೀರಾಮ್.
ಸರ್, ನಿಮ್ಮ ಹೆಸರು?
ರಾಘವೇಂದ್ರ.
ರಾಘವೇಂದ್ರ ಸರ್, ಇದು ರಾಮ ಮಂದಿರ ಉದ್ಘಾಟನೆ ಆಗ್ತಿರೋದು ನಿಮ್ಗೆ ಎಷ್ಟು ಖುಷಿ ತಂದುಕೊಟ್ಟಿದೆ?
ಸರ್, ಇದು ಸುಮಾರು 500 ವರ್ಷಗಳ ಇತಿಹಾಸದ ಒಂದು ಎಲ್ಲರ ಒಂದು ಅಭಿಪ್ರಾಯ ಇದಿತ್ತು. ಇವತ್ತು ಅದು ಉದ್ಘಾಟನೆ ಆಗ್ತಾರೆ, ನಮಗೆ ತುಂಬ ಖುಷಿ ಆಗ್ತಾ ಇದೆ. ದೇಶಕ್ಕೆ ಒಂದು ಕೀರ್ತಿ ಬಂದಿದೆ ಅಂತ.
ಅಲ್ಲ, ಇದರಿಂದ ಮತ್ತೆ ನಿಮಗೆ
ಸರ್, ಇದನ್ನು ನಾವು ವರ್ಷ ವರ್ಷ ಇದೇ 22ರಂದು ಮತ್ತು ಪುನಃ ಇದನ್ನೇ ನಾವು ಪೂಜೆ ಪುನಸ್ಕಾರ ಮಾಡ್ಕೊಂತ ಇದನ್ನ ಒಂದು ಹಬ್ಬವಾಗಿ ಆಚರಣೆ ಮಾಡ್ಕೊಂತ ಹೋಗ್ತೇವೆ ವರ್ಷ ವರ್ಷ.
ಅಷ್ಟೊಂದು ಖುಷಿ ತಂದುಕೊಟ್ಟಿದೆ.
ಅಷ್ಟೊಂದು ಖುಷಿ ತಂದು ಕೊಟ್ಟಿದೆ.
ಸರಿ sir.
Okay sir, thank you.
ದಾವಣಗೆರೆಯ ಶಂಕರ್ ಲೇಔಟ್ನ ಬಿ ಬ್ಲಾಕ್ನಲ್ಲಿರುವ ಗಣಪತಿ ದೇವಸ್ಥಾನದಲ್ಲೂ ಕೂಡ ಮಹಿಳಾ ಮಣಿಯರು ಶ್ರೀರಾಮ ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಮಕ್ಕಳಿಗೆ ಶ್ರೀರಾಮಚಂದ್ರನ ಮತ್ತು ಸೀತಾದೇವಿಯ ಪಾತ್ರವನ್ನು ಧರಿಸಿ ಸಂಭ್ರಮ ಆಚರಿಸಿದರು.
ಸ್ಥಿರತೆ ಕೊಡು ರಾಮ, ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ, ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ, ನನ್ನ ತೋಳಿಗೆ ನಿನ್ನ.